ಸ್ನೇಹಿತರೆ ನಮಸ್ಕಾರ.
ಇವಾಗ ನೀವು ಮೂವತ್ತು ವರ್ಷದಿಂದ ನೀವು ದಲಿತರ ಸೇವೆ ಮಾಡ್ತಾ ಇರ್ತೀನಿ ಅಂತೀರಿ, ಮತ್ತು ದಲಿತರಿಗೆ ನಾಯಕತ್ವ ಕೊಡ್ತೀನಿ ಅಂತೀರಿ. ಶಂಕರಾನಂದ ಸಾಹೇಬ್ರು ಹೋದ ಬಳಿಕ ಈ ಕಾಂಗ್ರೆಸ್ ಪಕ್ಷವನ್ನು ನಿಮ್ಮ ಮನೇಲಿ ಹೋಗಿ ಇಟ್ಕೊಂಡಿರಿ. ಇಲ್ಲಿವರೆಗೆ ನೀವು ಯಾರಿಗೆ ಟಿಕೆಟ್ ಕೊಟ್ಟು ದಲಿತರಿಗೆ ಯಾರನ್ನ ಆರ್ಸ್ ಕಾಂಗ್ರೆಸ್ ಪಾರ್ಟಿಯಿಂದ ಆರಿಸ್ಕೊಂಡು ಬಂದಿರಿ ಅಂತ ಅನ್ನೋದನ್ನು ನನಗೆ ಉದಾಹರಣೆ ಮೂಲಕ ಹೇಳ್ರಿ. ನಾವು ನಾನು ನೀವು ಇನ್ಫ್ಯಾಕ್ಟು ನೀವು ಈ ಇಪ್ಪತ್ತು ವರ್ಷ ಎಸ್ಪೆಷಲಿ ಈ ಇಪ್ಪತ್ತು ವರ್ಷದಾಗ ಯಾರ್ಯಾರು ದಲಿತ ನಾಯಕರಿದ್ದರು ಬೆಳಗಾವಿ ಡಿಸ್ಟಿಕ್ನಾಗ ಅವ್ರನ್ನೆಲ್ಲ ಮೂಲ ಗುಂಪೆ ಮಾಡಿದ್ದೀರಿ. ಎಕ್ಸಾಂಪಲ್ಲ ಕೊಡ್ತೀನಿ ನಾನು. ಈಗ ಏನು ಅವ್ರು ಕೂಡ ತಿರುಗಾಡ್ತಾರಲ್ಲ ಶ್ಯಾಮ್ ಘಾಟ್ಗೆ ಅವರು, ಅವರು ಎರಡು ಸಾವಿರದ ಏನು ಹದಿಮೂರಲ್ಲಿ ಎಲೆಕ್ಷನ್ ನಡೀತು. ಆ ಇಲೆಕ್ಷನಲ್ಲಿ ಅವರು ಗೆದ್ದಿದ್ರೆ ಅವರು ನಾಲ್ಕನೇ ಸಾರಿ ಎಮ್ ಎಲ್ ಎ ಹಾಕಿದ್ರು. ಮತ್ತು ಬೆಳಗಾವಿ ಡಿಸ್ಟಿಕ್ದಿಂದ ಅವರಿಗೆ ಮಂತ್ರಿ ಸ್ಥಾನ ಸಿಗೋದು ನಿಶ್ಚಿತ ಇತ್ತು. ಆದರೆ ಇವರು ಕುತಂತ್ರ ಮಾಡಿ ಇಲ್ಲಿ ಐದು ಹೋಟೆಲ್ಲದ ಒಬ್ಬ ವ್ಯಕ್ತಿಯನ್ನು ಇವ್ರ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಎಮ್ ಎಲ್ ಎ ಮಾಡಿ ಕುರ್ಚಿಯಿಂದ ಶ್ಯಾಮ್ ಘಾಟ್ಗೆ ಅವ್ರನ್ನು ಸೋಲಿಸಿದರು. ಮತ್ತು ಅದೇ ಥರ ಇವಾಗ ಅವರು ಮಾಳಿಗೆ ಅವರಿಗೆ ಟಿಕೆಟ್ ಸಿಕ್ಕಾಗ ಇದೇ ಸತೀಶ್ Jarkiholi ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಯಾರು ನಮ್ಮ ಮಹಾವೀರ್ ಮೊಯ್ತೆ ಅವರಿಗೆ ನಿಲ್ಲಿಸಿ ರೆಬೆಲ್ ಕ್ಯಾಂಡಿಡೇಟ್ ಆಗಿ ಆವಾಗ ಅವ್ರನ್ನೂ ಸೋಲಿಸಿದರು. ಅದೇ ಥರ ಈ ಶ್ಯಾಮ ಘಾಟ್ಗೆ ಅವರ ಸುಪುತ್ರ ಎರಡು ಸಾವಿರದ ಹದಿನೆಂಟರಲ್ಲಿ ನಿಂತಾಗ ಸುರೇಶ್ ತಳವಾರ್ ಅಂತ ಅವ್ರು ನಿಲ್ಲಿಸಿ ಎಂಟು ಸಾವಿರ ಓಟ್ ತಗೊಂಡು ಅವ್ರ ಮಗನ್ನು ಎಮ್ ಎಲ್ ಎ ಆಗಬಾರ್ದಂತೆ ಮಾಡಿದರು. ಸೊ ಈ ಉದಾಹರಣೆ ಮೇಲೆ ಉದಾಹರಣೆಯನ್ನು ನನಗೂ ಕೊಡ್ಬೋದು. ಇವರು ಅದೇ ನಾನು ಹೇಳೋದು, ಇವರು ಮಾತಾಡೋದೊಂದು ಮತ್ತು ಮಾಡೋದೊಂದು ಮಾಡ್ಕೋತಾ ಬಂದಿದ್ದಾರೆ. ಮತ್ತು ಇವರು ಮೂವತ್ತು ವರ್ಷ ದಲಿತ ಸೇವೆ ಮಾಡ್ಯಾರಂತಾರೆ. ಹಂಗಾದ್ರೆ ದಲಿತರ ಬಗ್ಗೆ ಎಷ್ಟು ಪ್ರೀತಿ ಇರೋರು ಇವರು ನಾಲ್ಕೈದು ಫ್ಯಾಕ್ಟ್ರಿಗಳು ಕಟ್ಕೊಂಡಾರ. ಹಾಂ, ಈ ಫ್ಯಾಕ್ಟ್ರಿಗಳಲ್ಲಿ ಎಷ್ಟು ದಲಿತರು ಅಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಒಂದು ಲಿಸ್ಟ್ ಕೊಡಂತ ಹೇಳಿ. ನಾ ಈ ಬರೀ ದಲಿತರಂದ್ರೆ ಇಲ್ಲಿ ನಾನು ಇದು ಹೊಲೆಯರು, ಮಾದರು, ಸಮಗಾರು, ಡೋರ್ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ಪ್ರಕಾರ ದಲಿತರು ಅಂದ್ರೆ ಇವರು ಏನು ಎಷ್ಟಿದಾರಲ್ಲ ಅವರು ದಲಿತರೇನೆ. ಅವರೆಷ್ಟು ಜನ ಅವ್ರ ಫ್ಯಾಕ್ಟ್ರಿಯಲ್ಲಿ ಅವ್ರಿಗೆ ನೌಕರಿ ಕೊಟ್ಟರೆ ಕೇಳ್ಕೊಳ್ರಿ ನೀವು. ಇನ್ಫ್ಯಾಕ್ಟ್ ಅವರ ಅವ್ರ ಕಮ್ಯುನಿಟಿ ಜನನ ಇವ್ರು ದೊಡ್ಡವರಾಗಾಕ ಭಾಳ ತ್ಯಾಗ ಮಾಡ್ಯಾರ. ಅವ್ರ ಜಮೀನು ಇವ್ರಿಗೆ ಫ್ಯಾಕ್ಟ್ರಿ ಕಟ್ಟಕ್ಕೆ ಕೊಟ್ಟಾರ. ಅದು ಏನು ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿದಾಗ ಅವ್ರ ಜಮೀನು ಕೊಟ್ಟಾರ. ಅವ್ರಿಗೆ ಇವ್ರು ನೌಕರಿ ಕೊಡಬೇಕು ಆಗಿತ್ತು, ಕೊಡಬೇಕು ಕೊಡಬಾರ್ದಾಗಿತ್ತು. ಈಗ ಅಲ್ಲಿ ಫ್ಯಾಕ್ಟ್ರಿಯಲ್ಲಿರೋ ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮ್ಯಾನೇಜರು, ಅವ್ರ ವೈಸ್ ಪ್ರೆಸಿಡೆಂಟು, ಡೈರೆಕ್ಟರ್ಗಳು, ಅವ್ರು ಎಷ್ಟು ಜನ ಅವರ ಅವರ ಜಾತಿಗೆ ಸೇರಿದಂಥವ್ರದಾರ ಅನ್ನೋದು ಅವರು ಲಿಸ್ಟ್ ಕೊಡಲಿ ಮತ್ತು ಜನರು ಅದನ್ನು ಅಸೆಸ್ ಮಾಡಲಿ. ಸೊ ಮತ್ತು ಇವ್ರ ದಲಿತರ ಬಗ್ಗೆ ಇಷ್ಟು ಕಾಳಜಿ ಕಳ್ಕೊಳ್ಳಿರೋರು ಅವ್ರು ಯಾವುದಾದ್ರೂ ಒಂದು ಸ್ಕೂಲು ಕಾಲೇಜು ಈ ದಲಿತರಿಗೆ ತೆಗೆದು ಅಲ್ಲಿ ಅವ್ರು ಎಜುಕೇಶನ್ ಕೊಡ್ತಾರ ಏನು ನೀವು ಕೇಳಿ ನೀವು. ಯಾಕಂದ್ರೆ ಇವರು ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಆಗಿದ್ದರೆ ಮೊದಲು ಮಾಡಬೇಕಾಗಿದ್ದು ಇವರು ಫ್ಯಾಕ್ಟ್ರಿಗಳು ತೆಗಿಯೋಕ್ಕಿಂತ ಬದಲು ಸ್ಕೂಲು ಕಾಲೇಜನ್ನು ತೆಗೆದೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಾಗಿತ್ತು. ಇವರು ಬಡ ಮಕ್ಕಳನ್ನ ಟ್ರೈನಿಂಗ್ ಮಾಡಿ ನೌಕರಿಯಲ್ಲಿ ಸೇರಿಸುವಂಥದ್ದು ಮಾಡಬೇಕಾಗಿತ್ತು. ಆದರೆ ನಾ ಅದು ಯಾವುದೂ ಇಲ್ಲಿ ಈ ನಮ್ಮ ಭಾಗದಾಗ ನಾನು ನೋಡಿಲ್ಲ.
ಬಟ್
ಮತ್ತು ಅದು ಅಂಥದ್ದು ಏನಾದರೂ ಇದ್ದರೆ ಜನರ ಮುಂದೆ ತೊಗೊಂಡು ಬಾ ಅಂತ ಹೇಳ್ರಿ. ನಾನು ಅದು ಕರೆಕ್ಟ್ ಇದ್ದರೆ ನಾನು ನಾ ಈ ಮಾತಾಡಿದ್ರೆ ತಪ್ಪಿದ್ರೆ ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ.
ಹಾಂ, ಒಳ್ಳೆ ಸರ್. ಈ ನಿಮ್ಮ ಕ್ಷೇತ್ರದ ಬಗ್ಗೆ ಸರ್, ನೀವು ಏನು ಯೋಜನೆ ಹಾಕ್ಕೊಂಡಿರಿ ಸರ್? ಏನು ನೀವು ಒಂದು ಒಂದು ವೇಳೆ ಎಂ ಪಿ ಆದ್ರೆ ಎಂ ಪಿ ಆದ್ರೆ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆದ ಇಲ್ಲಿ ತರ್ತಕ್ಕಂಥ ಯೋಜನೆಗಳನ್ನ ನೀವು ಒಂದು ಬ್ಲೂ ಪ್ರಿಂಟ್ ಹಾಕ್ಕೊಂಡಿರ್ಬೇಕಲ್ಲ ಸರ್. ಯಾಕಂದ್ರೆ ನೀವು ಮೂವತ್ತು ವರ್ಷದ ಸೇವೆ ಮಾಡಿದ್ದೀರಿ, ಅಧಿಕಾರ ವಲಯದಾಗಿದ್ದಂಥವ್ರು ಇದ್ದೀರಿ ನೀವು, ಕಾರ್ಯಾಂಗದ ಸೆಕ್ಷನ್ದಾಗ ಕೆಲಸ ಮಾಡಿದವ್ರು ಇದ್ದೀರಿ, ಅದ್ರ ಉಪಯೋಗ ಇಲ್ಲಿ ಆಗ್ಬೋದಲ್ಲ ಸರ್?
ಹೌದು.
ಹಂಗೆ ಏನು ಮಾಡ್ಕೊಂಡಿರಿ ಸರ್?
ಇಲ್ಲ, ನಾನು ಈ ಏರಿಯಾದಾಗ ಭಾಳ ಪೊಟೆನ್ಷಿಯಲ್ ಅಂತ ಇದೆ ಅಂತ ನಾನು ಮೊದಲೇದಿಂದ ತಿಳ್ಕೊಂಡು ಬಂದಿದ್ದೀನಿ.
ಹಾಂ
ನಾನು ಇನ್ಫ್ಯಾಕ್ಟ್ ಇವರು ಇನ್ನೂ ಫ್ಯಾಕ್ಟ್ರಿ ಕಟ್ಟೋಕ್ಕಿಂತ ಇವ್ರು ಇನ್ನೂ ಕೋಆಪರೇಟಿವ್ ಶುಗರ್ ಮಿಲ್ ನಡೆಸೋ ಟೈಮನ್ನ ನಾನು ನನ್ನ ಏರಿಯಾದಾಗ ನಮ್ಮ ಫ್ಯಾಮ್ಲಿಗಂತ ಹೇಳಿ ನಾನು ಒಂದು ಶುಗರ್ ಫ್ಯಾಕ್ಟ್ರಿ ಲೈಸೆನ್ಸ್ ತೊಗೊಂಡು ಬಂದಿದ್ದೆ ನಾನು.
ಹಾಂ ಹಾಂ ಹಾಂ
ಅದು ಯಾವಾಗಂದ್ರೆ ಟೂ ತೌಸಂಡ್ ಫೋರ್ ಫೈವಲ್ಲಿ.
ಹ್ಞೂ
ಬಟ್ ಅದು ಕಾರಣಾಂತರಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನಾನು ಅದನ್ನು ಬೇರೆದವ್ರಿಗೆ ಮಾಡೋಕ್ಕೆ ಕೊಟ್ಟೀನಿ.
ಹ್ಞೂ
ಇವಾಗ ಒಂದು ಒಂದೂವರೆ ಸಾವಿರ ಕೋಟಿ ಖರ್ಚಿನಾಗ ಅಳಗವಾಡಾಗ ಫ್ಯಾಕ್ಟ್ರಿ ಕಟ್ಟಿ ಇವಾಗ ಸ್ಟಾರ್ಟ್ ಆಗಿದೆ.
ಚ
ನನಗೆ ಇಲ್ಲಿ ಏನು ಪ್ರಗತಿ ಮತ್ತು ಅಭಿವೃದ್ಧಿಗಾಗಿ ನನ್ನ ರೂಪುರೇಷೆ ಏನಪ್ಪ ಅಂತಂದರೆ, ಇಲ್ಲಿಯೇ ಕೆಲವೊಂದು ನಿರಂತರವಾದಂಥ ಸಮಸ್ಯೆಗಳಿದಾವ್ರಿ. ಒಂದನೇದು ಸಮಸ್ಯೆ ಏನಪ್ಪ ಅಂತಂದ್ರೆ, ಇಲ್ಲಿ ಭಾಗದ ಏನು ಈ ಹದಿನೆಂಟರಿಂದ ನಲವತ್ತು ವರ್ಷದ ಯುವಕರದಾರ, ಅವರು ನಿರುದ್ಯೋಗಿಗಳಿಗೆ ನಿರುದ್ಯೋಗಿಗಳಾಗಿ ಏನೂ ಕೆಲಸ ಇಲ್ಲದೆ ಅವ್ರ ತಂದೆ ತಾಯಿಗಳ ಮೇಲೆ ಭಾರಾಗಿ ಬದುಕ್ತಾ ಇದ್ದಾರೆ. ಅದನ್ನು ಮೊದಲು ನಾನು ಈ ನಿರುದ್ಯೋಗಿಗಳಿಗೆ ಯಾವುದಾದ್ರೂ ಒಂದು ಪ್ರೊಡಕ್ಟಿವ್ ಜಾಬ್ ಕೊಡಬೇಕು ಅಂತ ನಾನು ಅನ್ಸಿದ್ದೀನಿ. ಮತ್ತು ಅದು ಯಾವಾಗ ಸಾಧ್ಯಪ್ಪ ಅಂತಂದರೆ ಇಲ್ಲಿ ನಾವು ಈ ಏರಿಯಲ್ಲಿ ಉದ್ಯೋಗಕರಣ ಮಾಡಬೇಕು. ಅಂದರೆ ಇವಾಗ ಬರೀ ಶುಗರ್ ಮಿಲ್ ಕಟ್ಟರೆ ನಮಗೆ ಉದ್ಯೋಗ ಕೊಡುವಂಥ ಒಂದು ಕೆಪಾಸಿಟಿ ಇಲ್ಲ ಶುಗರ್ ಮಿಲ್ಗೆ. ಯಾಕಂದರೆ ಟೆಕ್ನಾಲಜಿ ಭಾಳ ಬಂದದ ರೀ, ಇದೆಲ್ಲ ಆಟೋಮೇಷನ್ ಆಗ್ತಾ ಇದೆ. ಸೊ ನಮಗೆ ಬೇಕಾದಿದ್ದು ಅಗ್ರೋ ಬೇಸ್ಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಅಂತ ಕರೀತಾರೆ. ಅಗ್ರೋ ಬೇಸ್ಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಅಂದರೆ ಏನು? ಇದ್ದಿದ್ದ ಏನು ನಮ್ಮ ಇಲ್ಲಿ ಪ್ರೊಡಕ್ಟ್ಸ್, ಅಗ್ರೋ ಪ್ರೊಡಕ್ಟ್ಸು, ಅದು ಕಬ್ಬ ಆಗಿರಲಿ, ನಾವು ಬೆಳೆಯುವಂಥ ಗೊಂಜಾಳ ಆಗಿರಲಿ, ಸೋಯಾಬೀನ್ ಆಗಿರಲಿ, ಮತ್ತು ವೆಜಿಟೇಬಲ್ಸೇ ಆಗಿರಲಿ, ಫ್ರೂಟ್ಸೇ ಆಗಿರಲಿ, ಅವನ್ನ ಪ್ರೊಸೆಸ್ ಮಾಡಿ ಪ್ಯಾ ಗ್ರೇಡಿಂಗ್ ಪ್ಯಾಕಿಂಗ್ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಅವನ್ನ ಕಳಿಸುವಂಥ ಒಂದು ವ್ಯವಸ್ಥೆ, ಎಕ್ಸ್ಪೋರ್ಟ್ ಆಗಲಿ ಹೊರಗಡೆ ಕಳಿಸುವಂಥ ವ್ಯವಸ್ಥೆ ಮಾಡಿದರೆ ಅಲ್ಲಿ ಭಾಳ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು ಅಂತ ನನ್ನ ಅನಿಸಿಕೆ ಐತಿ. ಮತ್ತು ಆ ಏರಿಯಾನಾಗ ನಾನು ಗೌರ್ಮೆಂಟ್ ಆಫ್ ಇಂಡಿಯಾದಾಗೂ ಮತ್ತು ಸ್ಟೇಟ್ ಗೌರ್ಮೆಂಟ್ನಾಗೂ ನಾನು ಕೆಲಸ ಮಾಡೀನಿ ರೀ.
ಓ, ಅದ್ರ ಬಗ್ಗೆ ನಿಮಗೆ ಅಮೂಲಾಗ್ರವಾದ ನಾಲೆಜ್ ಇದೆ.
ಇದೆ ಇದೆ ಇದೆ, ಹೌದೌದು,
ಅಂದರೆ ಯಾವ ಸಬ್ಸಿಡಿ ಕೊಡಿಸ್ಬೇಕು, ಯಾವ ಕೊಡಬೇಕು, ಎಲ್ಲಿ ಸಣ್ಣ ಸಣ್ಣ ಇಂಡಸ್ಟ್ರಿ ಹೆಂಗೆ ಚಾಲೂ ಚಾಲೂ ಮಾಡಿಸ್ಬೇಕು ಅನ್ನೋದು.
ಯಾ ಯಾ
ಒಳ್ಳೇದು ಒಳ್ಳೇದು ಸರ್. ಸೊ ಸರ್, ಈಗ ನಿಮ್ಮ ಏರಿಯಾದಾಗ ಸರ್ Kuruba ಸಮಾಜದವರು ಸರ್
ಹ್ಞೂ
ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್?
ಇಲ್ಲ, ನನಗೆ Kuruba ಸಮಾಜದವ್ರಂತ ಅಷ್ಟೇ ಹೇಳಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರು ಕಲ್ತಾರ, ಯಾರಿಗೆ ತಿಳುವಳಿಕೆ ಇದೆ, ಯಾರು ಪ್ರಜ್ಞಾವಂತರಿದಾರ, ಯಾರು ಬದಲಾವಣೆ ಬಯಸ್ತಾ ಇದ್ದಾರೆ, ಅವರು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಇದನ್ನು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಎಲೆಕ್ಷನ್ನು ವಿಧಾನಸೌಧ ಚುನಾವಣೆಯಲ್ಲಿ ನಾನು ಇದು ತೋರಿಸ್ಕೊಟ್ಟಿನಿ.
ಹಾಂ,
ನಾನು ತಗೊಂಡು ಓಟು ಕಾಂಗ್ರೆಸ್ದಿಂದ ಭಾಳಷ್ಟು ಬಂದಾವ, bjp ಯಿಂದ ಬಂದಾವ, ಮತ್ತು ನನಗೆ ಎಲ್ಲ ಸಮುದಾಯದವ್ರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗೂ ಅದೇ ಥರ ಮಾಹೋಲ್ ಈ ನಮ್ಮ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಆಗದೆ. ಮತ್ತು ನಾನು ನಿಮಗೆ ಇಲೆಕ್ಷನ್ ಮುಗಿಲಿ ಜೂನ್ ನಾಲ್ಕನೇ ತಾರೀಕು ನೀವು ನೋಡೋರಂತೆ ಇಲ್ಲಿ ಈ ಚಿಕ್ಕೋಡಿ ಲೋಕಸಭಾ ಮತ ಮತಕ್ಷೇತ್ರದ ಪ್ರಬುದ್ಧ ಮತದಾರರು ಈ ದೇಶಕ್ಕೆ ಒಂದು ಆಶ್ಚರ್ಯವನ್ನು ಕೊಡ್ತಾರೋ ಅಂತ ನಾನು ನಂಬ್ಕೋತೀನಿ.
ಒಳ್ಳೆ ಸರ್. ಈ ಕ್ಷೇತ್ರದಾಗ ಜಾತಿ ಸಮೀಕರಣ ಯಾವ ರೀತಿ ವರ್ಕೌಟ್ ಆಕೈತೆ ಅಂತೀರಿ ಸರ್?
ಇಲ್ಲ, ಇಲ್ಲಿ ನಾವು ಚಿಕ್ಕೋಡಿ ಮತಕ್ಷೇತ್ರ ನೋಡಿದರೆ ಇಲ್ಲಿ ಎಲ್ಲ ಜಾತಿಯವರು ಅದಾರ. ಯಾವುದೇ ಒಂದು ಜಾತಿ ತುಂಬ ಬಲಾಢ್ಯದೆ, ಯಾವುದೇ ಜಾತಿ ತುಂಬ ವೀಕ್ ಇದೆ ಅಂತ ಹೇಳೋಕ್ಕಾಗಲ್ಲ. ಆದ್ರೂ ನೀವು ನ್ಯೂಮರಿಕಲಿ ನೋಡಿದರೆ ಲಿಂಗಾಯತರು ಬಹುಸಂಖ್ಯೆಯಲ್ಲಿದ್ದಾರೆ, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಲಿಂಗಾಯತ್ ವೋಟರ್ಸ್ ಇದ್ದಾರೆ. ಹಾಗೆಯೇ ಎರಡನೇ ನಂಬರು ನಮ್ಮ kuruba ಸಮುದಾಯದಿಂದ ಬರ್ತಾರೆ. ಮೂರನೇದಾಗಿ ನಾವು ದಲಿತ ಸಮುದಾಯದವರು, ನಮಗೂ ಒಂದು ಮೂರು ಲಕ್ಷ ಓಟಿವೆ. ಕುರುಬರಿಗೆ ಎಷ್ಟು ಓಟಿವೆ ಅಷ್ಟೇ ದಲಿತ ಸಮುದಾಯದ ಓಟು ಇವೆ. ನಂತರ ಜೈನರು, ಮುಸ್ಲಿಮ್ಸು ಮತ್ತು ಮರಾಠ ಅವ್ರಿಗೂ ಈಕ್ವಲ್ ಓಟಿವೆ. ಸೊ ಇಲ್ಲಿ ಏನು ಪಾಪ ಪ್ರಾಬ್ಲಮ್ ಬಂದದ ಈ ಈ ಎಲೆಕ್ಷನ್ದಾಗತ್ತಂದ್ರೆ, kuruba ಸಮಾಜ ಅಷ್ಟು ದೊಡ್ಡದಿದ್ರು ಈಗ ಹದಿನೆಂಟು ಎಮ್ ಎಲ್ ಎ ಈ ಕ ಬೆಳಗಾವಿ ಡಿಸ್ಟಿಕ್ನಾಗ ಇದಾರೆ. ಅದರಲ್ಲಿ ಒಬ್ಬರು ಕುರುಬರ ರಿಪ್ರೆಸೆಂಟೇಷನು ಇಲ್ಲ. ಮತ್ತು ದಿವಂಗತ ವಿ ಎಲ್ ಪಾಟೀಲ್ ಹೋದ ನಂತರ ಆ kuruba ಸಮಾಜಕ್ಕೆ ಒಂದು ಒಳ್ಳೆಯ ಲೀಡರ್ಶಿಪ್ ಸಿಕ್ಕಿಲ್ಲ ಅಂತದ ನನ್ನ ಭಾವನೆ ಐತಿ. ಯಾಕಂದ್ರೆ ಅದನ್ನು ಸಿಸ್ಟಮೆಟಿಕ್ ಆಗಿ ಇಲ್ಲಿ ತುಳ್ಕೋತಾ ಬರ್ತಾ ಇದಾರೆ. ಮತ್ತು ಎಲ್ಲೆಲ್ಲಿ kuruba ಸಮುದಾಯದ ಹೋಟ್ಗಳದಾವಲ್ಲ ಅಲ್ಲಿ ಇವರು ಹಿಡ್ತಾ ಇಟ್ಕೊಂಡು ಅವ್ರನ್ನ ಯಾರು ಈಗೇನು ದಲಿತರಿಗೆ ಒಂದು ಗತಿ ಬಂದದ ಅದು ಕುರುಬರ ಸಮುದಾಯಕ್ಕೂ ಆ ಗತಿ ಬಂದದ ಅನ್ನೋಕ್ಕೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಈ ವಿ ಎಲ್ ಪಾಟೀಲ್ ಸಾಹೇಬರು, ಹಾಂ ನೀವು ಕೇಳ್ತಾಗ ಏನು ಈ ಸಮಾಜಕ್ಕೆ ಕೊಡುಗೆ ಅಂತ ನೀವು ಕೇಳ್ಬೋದು. ಬಟ್ ನಾವೆಲ್ಲ ಇವತ್ತು ಶಾಲಿ ಕಲಿತು I A S ಆಗಿ ಸಮಾಜದಾಗ ಒಂದು ಸ್ಥಾನ ಸಿಕ್ಕೈತಿ ಅಂತಂದ್ರೆ ನಾವು ಅವ್ರು ಕಟ್ಟಿದಂಥ ಏನು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಈ ನಮ್ಮ ಭಾಗದಾಗ ಅದಾವ, ಹಾಂ ಅದು ಕೊಡುಗೆ ಅವ್ರಿಗೆ ಹೋಗುತ್ತೆ ರೀ.
ಹೋ
ಹಾಂ ಮತ್ತು ಇವಾಗ ನೀವು ಏನು ಇವಾಗ ಇರಿಗೇಷನ್ ಈ ನಮ್ಮ ಭಾಗದಾಗ ಬಂದೈತಿ, ಚಿಕ್ಕೋಡಿ, ರಾಯಬಾಗು ಮತ್ತು ಅಥಣಿ ಕೆಲವೊಂದು ಕ್ಷೇತ್ರದಾಗ ಈ ಜಿ ಎಲ್ ಬಿ ಸಿ ಅಂತೀವಿ, ಎಡದಂಡೆ ಕಾವಲಿ ಅವ್ರ ಟೈಮ್ನಾಗ ಬಂದಿದ್ದೀರಿ.
ಘಟಪ್ರಭಾ ಎಡದಂಡೆ.
ಅದು ಎಂಥದ್ದು ಒಂದು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ರೆ ನಾವು ಊಹಿಸಲಾಗದಂಥ ಈ ಬೆನಿಫಿಟ್ ನಮ್ಮ ರೈತರಿಗೆ ಸಿಕ್ಕದೆ. ಅದರ ನಂತರ ನಾನು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಇಲ್ಲಿ ನಾನು ನೋಡೇ ಇಲ್ಲ. ಅಭಿವೃದ್ಧಿ ಹರಿಕ ಹರಿಕಾರ ಅಂತ ಹೇಳ್ಕೊತ ಜನ ತಿರುಗಾಡ್ತಾರ, ಆ ರಾಜಕಾರಣಿಗಳು ಏನೇನೋ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಹೇಳಿ. ಬಟ್ ನೀವು ಫೀಲ್ಡ್ನಾಗ ನೋಡಿದರೆ ಇಲ್ಲಿ ಯಾವುದೇ ಒಂದು ಅಭಿವೃದ್ಧಿ ನಡೆದಿಲ್ಲ ಅನ್ನೋಕ್ಕೆ ಓಪನ್ ವಾಲ್ ಮೇಲೆ ಬರೆದಂಥ ಒಂದು ವಿಷಯ ಅನ್ನೋದು ನಿಮಗೆ ತಿಳಿತೈತಿ. ಯಾಕಂದ್ರೆ ಇಲ್ಲಿ ಬರಬೇಕಾದ ಮೆಡಿಕಲ್ ಕಾಲೇಜ್ ಬಂದಿಲ್ಲ, ಇಲ್ಲಿ ಬರಬೇಕಾದಂಥ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ಸ್ ಬರಬೇಕಾಗಿತ್ತು. ಆ್ಯಕ್ಚುಲಿ ಏನು ನಾವು ನರ್ಸಿಂಗು, I T ಐಸು ಅವು ಯಾವೂ ಇಲ್ಲವೇ ಇಲ್ಲ ರೀ. ಸೊ ಈಗ ಏನು ಬರೀ ಹೇಳಕ್ಕೆ ಮಾತ್ರ ಹೇಳ್ಬೋದು ನಾವು ಅಭಿವೃದ್ಧಿ ಹರಿಕಾರ ಅಂತ ಹೇಳಿ, ಬಟ್ ಜನರಿಗೆ ಆ ಥರ ಬೆನಿಫಿಟ್ಸ್ ಮುಟ್ಟಬೇಕಲ್ರಿ, ಅದು ಯಾವುದೂ ಇಲ್ಲ ಅಂತ ನನ್ನ ಭಾವನೆ ರೀ.
ಒಳ್ಳೆ ಸರ್, ನಿಮ್ಗೆ ಮುಂದುವರೆದ ಸಮಾಜದವರು ನಿಮ್ಗೆ ಯಾವ ರೀತಿ ಬೆಂಬಲಿಸ್ತಾ ಇದ್ದಾರೆ ಸರ್?
ನನಗೆ ನಾ ನನಗೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಮೊದಲೇ ನಾನು ಕಲ್ತವನಂತ, ಎರಡನೇದು ಒಬ್ಬ I A S officer, ಆಡಳಿತದಲ್ಲಿ ನನಗೆ ಅನುಭವ ಐತಿ, ಮತ್ತು ಇವರಿಂದ ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಆಗಬಹುದು ಅಂತ ನಂಬಿಕೆ ನನ್ನ ಮೇಲೆ ಐತ್ರಿ. ಮತ್ತು ನನಗೆ ಜಾತ್ಯತೀತವಾಗಿ ಎಲ್ಲರೂ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೋದಲ್ಲೆಲ್ಲ ಸಾವಿರಾರು ಜನ ಸೇರ್ತಾರೋ ಮತ್ತು ನನ್ನ ಕೂಡ ಫೋಟೋ ತಕ್ಕೋತಾರೆ, ಸೆಲ್ಫಿ ತಕ್ಕೋತಾರೋ ಅಂತಂದ್ರೆ ಅದಕ್ಕೆ ಕಾರಣ ಅವ್ರ ಮೇಲೆ, ನನ್ನ ಮೇಲೆ ಅವ್ರು ಇಟ್ಟಿರುವಂಥ ನಂಬಿಕೆ, ವಿಶ್ವಾಸ, ಪ್ರೀತಿ ಅಂತನ ನಾನು ಹೇಳಕ್ ಬಯಸ್ತೀನಿ ರೀ.
ಕೊನೆಯದಾಗಿ ಸರ್, ಏನು ಅನಿಸ್ತೈತೆ ಸರ್ ಸದ್ಯದ ಪರಿಸ್ಥಿತಿ ಒಳಗೆ ನಿಮ್ಮದು ಗೆಲುವಿನ ಬಗ್ಗೆ ಏನು ಅನಿಸ್ತೈತೆ ಸರ್?
ಇನ್ನು ನಾ ನಾ ಭಾಳ ಕಾನ್ಫಿಡೆಂಟ್ ಇದ್ದೀನಿ. ಈ ಎಲೆಕ್ಷನ್ ಒಂದು ಒಳ್ಳೆಯ ಸರ್ಪ್ರೈಸ್ ರಿಸಲ್ಟ್ ಕೊಡ್ತೈತಿ ಅಂತ ನನಗೆ ಭರವಸೆ ಐತಿ. ಯಾಕಂದ್ರೆ ಇಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳ ಈ ಜನರ ಮನಸ್ಸಿನಾಗ ಇಲ್ಲ ಅನ್ನೋಕೆ ನಾ ಹೇಳಕ್ ಬಯಸ್ತೀನಿ. ಒಂದು ಪಕ್ಷ ಒಬ್ರಿಗೆ ಆಲ್ರೆಡಿ ಅವಕಾಶ ಕೊಟ್ಟಿತ್ತು, ಆ ಅವಕಾಶ ಅವ್ರು ಸರಿಯಾಗಿ ಯೂಸ್ ಮಾಡಿಲ್ಲ ಅಂತ ಹೇಳಿ ಜನರಲ್ಲಿ ಒಂದು ಮನೋಭಾವನೆ ಇದೆ ರೀ. ಎರಡನೇದು, ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳೋಕ್ಕಿಂತ ಬದಲು ಅದು ಒಂದು ರಾಜಕೀಯ ಕುಟುಂಬ ನಿತ್ತತಿ ಅಂತ ಹೇಳಿ ಜನರಲ್ಲಿ ಒಂದು ಭಾವನೆ ಐತ್ರಿ.
ಅಂದರೆ ಕುಟುಂಬದ ಪಕ್ಷ ಆಗೈತೆ ಏನು?
ಹೌದೌದು, ಇಲ್ಲಿ ಕಾಂಗ್ರೆಸ್ ಅನ್ನೋದು ಇಲ್ಲವೇ ಇಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಇವಾಗ ನನ್ನ ಬೆನ್ನ ಹಿಂದಿತ್ತ ಕೆಲಸ ಮಾಡ್ತಾ ಇದಾರೆ. ಅದನ್ನ ನಾ ಈಗ ಆಲ್ರೆಡಿ ಸಾಬೀತು ಮಾಡೇನಿ, ಮತ್ತು ಈ ಎಲೆಕ್ಷನ್ದಾಗೂ ಸಾಬೀತು ಮಾಡ್ತೀನಿ.
ಓಹೋ ಹೋ ಕಾನ್ಫಿಡೆಂಟ್ ಆಗಿದ್ದೀರಿ ಸರ್ ನಿಮ್ಮ ಗೆಲುವಿನ ಬಗ್ಗೆ?
ಹೌದೌದು ಹೌದೌದು.
ಕಾನ್ಫಿಡೆಂಟ್ ಆಗಿದ್ದೀರಿ ಸರ್.
ನೀವು ನಾಲ್ಕನೇ ತಾರೀಕು ನೀವು ನನ್ನ ಬಂದು ಇದೇ ಇಂಟರ್ವ್ಯೂ ಮಾಡ್ಬೋದು, ಮತ್ತು ಯಾರು ಎಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಒಳ್ಳೆ ಸರ್, ಇಲ್ಲಿವರೆಗೆ ತಮ್ಮ ಸ್ಪರ್ಧೆಯ ಬಗ್ಗೆ, ತಮ್ಮ ಗೆಲುವಿನ ಬಗ್ಗೆ ಒಳ್ಳೆಯ ಆತ್ಮವಿಶ್ವಾಸವನ್ನು ಪ್ರದರ್ಶನ ಮಾಡಿತಕ್ಕಂಥ ತಮಗೆ ನಮ್ಮ ವಾಹಿನಿ ವತಿಯಿಂದ ತುಂಬ ಧನ್ಯವಾದಗಳು sir.
Thank you, thank you.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.